ಕೇಂದ್ರ ಚುನಾವಣಾ ಆಯೋಗ ಸಿ ವಿಜಿಲ್ ಮೊಬೈಲ್ ಅಪ್ಲಿಕೇಶನ್ ಮೂಲಕ ಮಾದರಿ ನೀತಿ ಸಂಹಿತೆ ಉಲ್ಲಂಘನೆ ಪ್ರಕರಣಗಳ ಮೇಲೆ ಕ್ರಮ ಕೈಗೊಳ್ಳುತ್ತಿದೆ.
ಸಿ ವಿಜಿಲ್ ಭಾರತೀಯ ಚುನಾವಣಾ ಆಯೋಗ ಒಂದು ಆ್ಯಪ್ನ ಬಿಡುಗಡೆ ಮಾಡಿದೆ.
ದೂರದರ್ಶನದೊಂದಿಗೆ ಸಾಮಾಜಿಕ ಹೋರಾಟಗಾರ ಶ್ಯಾಮ್ ವಿ ಗೌಡ, ಸಾರ್ವಜನಿಕರು ಈ ಅಪ್ಲಿಕೇಶನ್ನಿಂದ ಚುನಾವಣೆಗೆ ಸಂಬಂಧಿಸಿದ ದೂರುಗಳನ್ನು ಸಲ್ಲಿಸಿ ಚುನಾವಣಾ ಅಕ್ರಮಗಳನ್ನು ತಡೆಯಬಹುದಾಗಿದೆ ಎಂದರು.
ಈ ಆ್ಯಪ್ ಚುನಾವಣೆಯಲ್ಲಿ ನಡೆಯುವಂತಹ ಭ್ರಷ್ಟಾಚಾರದ ವಿರುದ್ಧ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡೋದಕ್ಕೆ ಮತ್ತು ಅಕ್ರಮವಾಗಿ ನಡೆಯುವಂತಹ ಕಾರ್ಯಗಳು ಏನು ಚುನಾವಣೆಯಲ್ಲಿ ನಡೆಯುತ್ತೆ ಅವನ್ನ ತಡೆಗಟ್ಟೋದಕ್ಕೆ ಇದು ಸಹಕಾರಿಯಾಗಿದೆ. ತುಂಬ ಫ್ರೆಂಡ್ಲಿ ಆಗಿದೆ, ಅಂದರೆ ಮೊಬೈಲ್ನಲ್ಲಿ ಯೂಸ್ ಮಾಡೋದಕ್ಕೆ ತುಂಬ ಈಸಿ ಇದೆ. ಹಾಗಾಗಿ ಎಲ್ಲರೂ ಇದನ್ನು ಡೌನ್ಲೋಡ್ ಮಾಡಿಕೊಂಡು ಇದರಲ್ಲಿ ಸದುಪಯೋಗವನ್ನು ಪಡ್ಕೋಬೇಕು. ಚುನಾವಣೆಯಲ್ಲಿ ಭ್ರಷ್ಟಾಚಾರ ನಿರ್ಮೂಲನೆಗೆ ಸಹಕರಿಸಬೇಕು.
ಅವ್ರಿಗೆ ಏನೇ ಕಂಪ್ಲೇಂಟ್ಸ್ ಇದ್ರು, ಎಲೆಕ್ಷನ್ ರಿಲೇಟೆಡ್ ಎನಿ ಕಂಪ್ಲೇಂಟ್ಸ್, ಎಲ್ಲೋ ಏನೋ ಇದೆ, ಏನೋ ಒಂದು ಎಂಗೇಜ್ಮೆಂಟ್ ಆಗ್ತಾ ಇದೆ, ಎಲ್ಲೋ ಒಂದು ಬ್ಯಾನರ್ ಹಾಕಿದ್ದಾರೆ, ಏನೇ ಇರಲಿ, ಅದಕ್ಕೆ ಸಂಬಂಧಪಟ್ಟಂತಿದ್ರೆ ಸಿ ವಿಜಿಲ್ ಆ್ಯಪಲ್ಲಿ ಅವ್ರು ಅಪ್ಡೇಟ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ಅದು ಅದರಲ್ಲಿ ಯಾರು ಅಪ್ಡೇಟ್ ಮಾಡ್ತಾರೆ ಅವ್ರಿಗೆ ಯಾರಿಗೂ ಕಂಪ್ಲೇಂಟ್ ಆಗಲಿ ಅಥವಾ ಅವ್ರಿಗೆ ಯಾರಿಗೂ ಸಾಕ್ಷಿ ಸಾಕ್ಷಿ ಮಾಡಲ್ಲ ನಾವು.
ಚಿಕ್ಕಮಗಳೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಮ್ ಅಮಟೆ, ಆಂಡ್ರಾಯ್ಡ್ ಪ್ಲೇಸ್ಟೋರ್ನಲ್ಲಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಮುಕ್ತವಾಗಿ ದೂರು ಸಲ್ಲಿಸಬಹುದು. ದೂರುದಾರರ ಮಾಹಿತಿಯನ್ನು ಗೌಪ್ಯವಾಗಿಡಲಾಗುವುದು ಎಂದರು.
ಸೊ ಆ ಇನ್ಪುಟ್ಸನ್ನು ತೊಗೊಂಡ್ಬಿಟ್ಟು ನಮ್ಮ ಫ್ಲೈಯಿಂಗ್ ಸ್ಕ್ವಾಡು, ನಮ್ಮ ಬೇರೆ ಬೇರೆ ಆಫೀಸರ್ಸ್ ಹೋಗಿ ಅದನ್ನು ಅಟೆಂಡ್ ಮಾಡಿ ಅದನ್ನು ಕಾನೂನು ರೀತಿ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ ಅದು ಅನುಕೂಲ ಆಗುತ್ತೆ.